ರಘು ನಿಂತ್ಕೋ. ರಘು, ಎಲ್ಲಿಗೆ ಹೋಗ್ತಾ ಇದೀಯಾ? ಮನೆಗೆ ಹೋಗ್ತಾ ಇದ್ದೀನಿ. ಹೋಗ್ಬೇಡ ರಘು, ಇವತ್ತಿಲ್ಲ ಇರು ರಘು. ನನಗೆ ಇಲ್ಲಿರಕ್ಕೆ ಇಷ್ಟ ಇಲ್ಲ. ನಾನು ಹೆಂಡತಿಗೆ ಬೇರೆ ಹೊಡ್ತಿದ್ದೀನಿ. ಅವಳು ಎಷ್ಟೊಂದು ಅಳ್ತಾ ಇದ್ದಾಳೆ, ಅವಳ ಮನ್ಸಿಗೆ ಎಷ್ಟು ನೋವಾಗಿದೆಯೋ ನಂಗಂತೂ ಗೊತ್ತಾಗ್ತಾ ಇಲ್ಲ. ಏನು ಮಾಡ್ತಾ ಇದ್ದಾಳೋ ಏನೋ, ಊಟ ಮಾಡಿದ್ಲೋ ಇಲ್ಲೋ. ನಾನು ನಿನ್ನ ಹೆಂಡ್ತಿನೇ ತಾನೇ? ನಾನು ಯಾವಾಗ ತಾಳಿ ಕಟ್ಟಿದ್ದೀನಿ ನಿನಗೆ? ಹಾಂ, ನಾನು ಯಾವಾಗ ತಾಳಿ ಕಟ್ಟಿದ್ದೀನಿ? ಹೆಂಡತಿ ಅಂತ ಹೇಳ್ತಾ ಇದೆಯಲ್ಲ, ನಿಂಗೆ ನಾಚಿಕೆ ಆಗಲ್ವಾ? ಏಕೆ ಮರ್ತೋಗ್ಬಿಟ್ಟ? ಹಾಂ, ನಾನು ಮರ್ತಿಲ್ಲ, ನೀನು ಕತೆ ಕಟ್ತಾ ಇದೀಯಾ? ನಾನು ಯಾಕೆ ಕತೆ ಕಟ್ಟಲಿ? ನಡೆದಿರೋದು ನಿಜ, ಅದಕ್ಕೆ ನಾನು ಹೇಳ್ತಾ ಇದ್ದೀನಿ. ನೋಡು ಲಕ್ಷ್ಮಿ, ಇಲ್ಲಿ ಸಲ್ಲದ ಅಪವಾದ ಆಗ್ತಾ ಇದೆಯಾ ಅಂತ ನಂಗೆ ಅನಿಸ್ತಾ ಇದೆ. ಸುಮ್ಮನೆ ಇದ್ಬಿಡು, ನಾನು ನನ್ನ ಮನೆಗೆ ಹೋಗ್ಬೇಕು. ಹೋಗ್ಬೇಡ ರಘು, ನೀನು ಹೋಗ್ಬೇಡ ಮನೆಗೆ. ನೋಡು ಲಕ್ಷ್ಮಿ, ಕಾಲೇಜ್ ಡೇಸಲ್ಲಿ ಆಗಿರೋ ವಿಷಯನ ಮನಸ್ಸಲ್ಲಿ ಇಟ್ಕೊಂಡು ನೀನು ನನ್ನನ್ನು ಬ್ಲ್ಯಾಕ್ ಮೇಲ್ ಮಾಡ್ತಾ ಇರೋದು ತಪ್ಪು ನೋಡು. ಹಾಗಾದ್ರೆ ನಿನ್ನಿಂದ ಮಗು ಆಗಿರೋದು ನನಗೆ ಅದು ಸುಳ್ಳಾ? ನಾನು ಯಾವುದೇ ತಪ್ಪು ಮಾಡಿಲ್ಲ. ಯಾಕೆ ರಘು ಮರ್ತ್ಬಿಟ್ಟಾ? ಹಾಂ, ಮರ್ತ್ಬಿಟ್ಟ ನೀನು? ಕಾಲೇಜ್ ಡೇಸಲ್ಲಿ ಪಾರ್ಟಿ ಮಾಡಬೇಕು ಅಂತ ಹೋಗ್ಬಿಟ್ಟು ನೀನು ಚೆನ್ನಾಗಿ ಕುಡಿದ್ಬಿಟ್ಟು ನನ್ನನ್ನು ಹಾಳು ಮಾಡಿದ್ದು. ನಿನ್ನಿಂದ ಇವಾಗ ನನಗೊಂದು ಮಗು ಇದೆ. ಲಕ್ಷ್ಮಿ, ಪದೇ ಪದೇ ಅದೇ ಮಾತನ್ನ ಹೇಳ್ಬೇಡ ನೀನು, ಹೇಳ್ಬೇಡ. ಎಲ್ಲಿ ಮಗು ಹಾಗಾದ್ರೆ? ಕರ್ಕೊಂಬ ಅಂತ ಹೇಳ್ತಿದ್ದೀನಲ್ಲ ನೀನು ಇಲ್ಲಿ ಬಂದಾಗಿಂದ. ಮಗುನ ನಾನು ಹಾಸ್ಟೆಲ್ ಬಿಟ್ಟಿದ್ದೀನಿ, ಪದೇ ಪದೇ ಕರ್ಕೊಂಬರಕ್ಕಾಗಲ್ಲ, ಅವ್ರು ಕಳ್ಸಲ್ಲ ಮಗುನ. ರಘು ಹೋಗ್ಬೇಡ, ನಾನು ನಿನ್ನ ಮಾನ ಮರ್ಯಾದೆ ಎಲ್ಲ ತೆಗಿತೀನಿ ಊರಲ್ಲಿ ಬಂದು ಅಷ್ಟೇನಾ. ನೀನು ಹೇಳ್ದಂಗೆ ನಾನು ಕೇಳ್ತಾ ಇದ್ದೀನಿ ತಾನೆ? ಎಲ್ಲರ ಮುಂದೆ ನನ್ನ ಜೊತೆ ಸಲಿಗೆಯಲ್ಲಿ ಇರು ಅಂತ ಹೇಳ್ದೆ, ಆ ಥರನೂ ಮಾಡ್ತಾ ಇದ್ದೀನಿ. ನಿನ್ನಿಂದ ನನ್ನ ಹೆಂಡತಿ ಸಹ ಹೊಡೆದೆ. ನಾನು ಎಷ್ಟೊಂದು ಪ್ರೀತಿ ಮಾಡಿದ್ದೆ ನನ್ನ ಹೆಂಡ್ತಿನ, ಎಷ್ಟು ಪ್ರೀತಿ ಮಾಡಿ ಅವಳಿಗೋಸ್ಕರ ಒಂದು ವರ್ಷಕ್ಕಾದ್ರೂ ಅವಳನ್ನು ಮದುವೆ ಆಗಿದ್ದೀನಿ. ಇವತ್ತು ನಿನ್ನಿಂದ ಅವಳ ಮೇಲೆ ಕೈ ಮಾಡಿದ್ದಾಯ್ತು. ಛೇ, ಎಂಥ ಕೆಲಸ ಮಾಡಿಬಿಟ್ಟೆ ನಾನು, ಎಂಥ ಕೆಲಸ ಮಾಡಿದೆ. ಊಟ ಮಾಡಿದ್ಲು ಇಲ್ಲೋ, ಎಷ್ಟೊಂದು ಅಳ್ತಾ ಇದ್ದಾಳೋ ನನ್ನ ಹೆಂಡತಿ. ಸಾಕು, ಬಾಯಿ ಮುಚ್ಚು ರಘು. ಕಾಲೇಜ್ಗೆ ಓದ್ತಾ ಇದ್ದಾಗಿಂದ, ಸ್ಕೂಲ್ಗೆ ಹೋಗ್ತಾ ಇದ್ದಾಗಿಂದ ನಾನು ನಿನ್ನ ಎಷ್ಟೊಂದು ಇಷ್ಟಪಟ್ಟಿದ್ದೆ ರಘು. ನೀನಂದರೆ ನಂಗಿಷ್ಟ, ನೀನಂದರೆ ನನಗಿಷ್ಟ ಅಂತ. ಹಾಂ, ನನ್ನ ಪ್ರೀತಿನ ನೀನು ನೆಗ್ಲೆಕ್ಟ್ ಮಾಡ್ದಲ್ಲ, ಅಲ್ಲಿ ಅಲ್ಲಿ ಬಂದು ಹಳ್ಳಿ ಗುಗ್ಗನ್ ಮದುವೆ ಮಾಡ್ಕೊಂಡಿದ್ಯಾ ನೀನು? ಹಾಂ, ನನ್ನ ಹೆಂಡತಿ ಬಗ್ಗೆ ಮಾತಾಡೋಷ್ಟು ಯೋಗ್ಯತೆ ನಿನಗಿಲ್ಲ. ನೀನು ಆಡ್ತಾ ಇದ್ದಿದ್ದ ಚೆಲ್ಲಾಟ ನೋಡಿ ನಿನ್ನ ಉಗುರು ದೂರ ಇಟ್ಟಿದ್ದು ನಾನು. ನನ್ನ ಹೆಂಡತಿ ಬಗ್ಗೆ ಇನ್ನೊಂದು ಸರಿ ಏನಾದರೂ ಮಾತಾಡ್ದೆ ನಾನಂತೂ ಸುಮ್ಮನೆ ಇರಲ್ಲ ನೋಡ್ಕೋ.
ಓಹೋ, ಇದಾ ಕತೆ? ನಾನೇನೋ ಏನೋ ಅನ್ಕೊಂಡಿದ್ನಿ, ಇವಳು ಯಾರೋ ಬಲೆ ಮಿಟ್ಕ್ಲಾಡಿ ಇದ್ದಂಗೋಳೆ. ಹಾಂ, ಏನು ಮಾಡೋದು ಇವಳನ್ನ?
ರಘು ನಿಂತ್ಕೋ. ನೀನೇನಾದ್ರೂ ಇವಾಗ ಹೋಗಿದ್ಯ ಅಂದರೆ ಹಿಂದಿಂದೆಲ್ಲ ಮರ್ತುಬಿಟ್ಟು ನಿಮ್ಮೂರಲ್ಲಿ ಬಂದು ನನ್ನನ್ನು ಹಾಳು ಮಾಡಿದ್ನು ಅಂತ ಕಿರ್ಚಾಡ್ತೀನಿ. ಆ ಊರಿನ ಜನ ಎಲ್ಲ ಸೇರ್ತಾರೆ. ಆವಾಗ ನಿನ್ನ ಮರ್ಯಾದೆ, ನಿಮ್ಮ ಮಾವ ಏನು ಕೊಟ್ಟಿದ್ದಾನಲ್ಲ ನಿನಗೆ, ಅವನ ಮರ್ಯಾದೆ ಎಲ್ಲ ತೆಗಿತೀನಿ. ಏಯ್, ಕಪಾಳಕ್ಕೆ ಕೊಟ್ರೆ ಬಾಯಲ್ಲಿ ರಕ್ತ ಬಂದ್ಬಿಡ್ಬೇಕು. ನಮ್ಮ ಅವನ್ನ ಏಕವಚನದಲ್ಲಿ ಮಾತಾಡ್ತೀಯಾ? ನನ್ನ ಮಾವ ಹಾಕೋ ಎಡಗಾಲ್ ಚಪ್ಪಲಿಗೆ ಸಮ ಇಲ್ಲ ನೀನು, ಹುಷಾರು. ಏಯ್, ಹಾಗಾದ್ರೆ ನೀನು ನಾನು ಹೇಳ್ದಂಗೆ ಕೇಳ್ಬೇಕಷ್ಟೇ. ನೀನು ನನ್ನವನು, ನನಗೆ ತಾಳಿ ಕಟ್ಟು. ನಾನೇ ತಾಳಿ ಕಟ್ಟಬೇಕು? ನಾನ್ಯಾಕೆ ತಾಳಿ ಕಟ್ಟಬೇಕು? ಆವತ್ತು ನಿನ್ನನ್ನು ಇಷ್ಟಪಟ್ಟಿಲ್ಲ ನಾನು, ಇವತ್ತು ಇಷ್ಟಪಡಲ್ಲ, ಇನ್ನು ಮುಂದೆನೂ ಇಷ್ಟಪಡಲ್ಲ. ನೀನಂದ್ರೆ ನನಗಿಷ್ಟ ಇಲ್ಲ. ಓಹೋ, ಹಾಗೆ. ಹಾಂ, ಹಾಗೆ ಸಮಾಚಾರ. ನೀನು ಹೋಗು, ನಾನು ಬರ್ತೀನಿ ಹೋಗು. ನಿಂಗೆ ಏನು ಮಾಡಬೇಕು ಅಂತ ನನಗೆ ಗೊತ್ತು. ನೀನು ಹೊಸ್ಲು ದಾಟಿ ಆಚೆ ಹೋಗು, ಆಮೇಲೆ ನಿಂಗೆ ಏನು ಮಾಡ್ತೀನಿ ನೋಡು. ನಿನ್ನ ಮಾನ ಮರ್ಯಾದೆ ಎಲ್ಲ ತೆಗಿತೀನಿ ನಾನು. ಲಕ್ಷ್ಮಿ ಪ್ಲೀಸ್, ನಿನ್ನ ಕಾಲ್ಗಾದ್ರೂ ಬೀಳ್ತೀನಿ, ನನ್ನ ಫ್ಯಾಮಿಲಿ ಸುದ್ದಿಗೆ ಬರಬೇಡ ನೀನು. ಯಾಕೆ ನನಗೆ ಈ ಥರ ಹಿಂಸೆ ಕೊಡ್ತಾ ಇದೆಯಾ? ನನಗೆ ನೀನಂದ್ರೆ ಇಷ್ಟ, ನಾನು ನಿನ್ನನ್ನು ಮದುವೆ ಆಗಬೇಕು ಅಷ್ಟೇ.
ಅವತ್ತೇ ನಾನು ಹೇಳ್ದೆ ತಾನೇ ಕಾಲೇಜ್ಗೆ ಹೋಗುವಾಗ, ಹಾಂ, ನೀನಂದರೆ ಇಷ್ಟ ರಘು ಅಂತ. ಅದಕ್ಕೆ ಇವಾಗ ಟೈಮ್ ಬಂದಿದೆ, ಇವಾಗ ತಾಳಿ ಕಟ್ಟು ನನಗೆ. ನನಗೆ ಆಲ್ರೆಡಿ ಮದುವೆ ಆಗಿದೆ ಲಕ್ಷ್ಮಿ, ಆಲ್ರೆಡಿ ಮದುವೆ ಆಗಿದೆ. ನಾನು ಹೇಗೆ ನಿನ್ನ ಮದುವೆ ಆಗಲಿ?
ಅಯ್ಯೋ ಪಾಪ, ಈ ಹುಡುಗನೇ ನಿಂತ ಇಕ್ಕಟ್ಟಾಗಿ ಸಿಕ್ಕಾಕೊಂಬಿಟ್ಟವನೆ. ಹಾಂ, ಇವಳು ಯಾವ ಇವಳು ಒಳ್ಳೆ ರಾಕ್ಷಸಿ ಇದ್ದಂಗೊಳೆ. ಓ, ಅವನ ಒಳ್ಳೆ ಹಿಂಸೆ ಕೊಡ್ತಾವಳೆ. ಏನು ಮಾಡೋದು? ಹಾಂ, ಏನಾದರೂ ಒಂದು ಮಾಡಬೇಕಲ್ಲ.
ಛೇ, ನಮ್ಮ ಮಾವನಿಗೆ ನೀನು ಇಂಥ ನೀಚಲು ಅಂತ ಗೊತ್ತಿದ್ರೆ ನಮ್ಮ ಊರೊಳಗಡೆ ಕಾಲು ಸಹ ಇಳಿಸ್ತಾ ಇರಲಿಲ್ಲ. ಯಾವುದೋ ಒಂದು ಹೆಣ್ಮಗು ಬಿಡು, ಅದು ಆರಾಮಾಗಿರ್ಲಿ ಅಂತ ಅನ್ಕೊಂಡು ಸುಮ್ಮನೆ ಇರ್ತಾಯಿದ್ರು. ನೀನು ಯಾಕೆ ನನ್ನ ಬಾಳಲ್ಲಿ ಬಂದೆ? ಯಾಕೆ ನಂಗೆ ಹಿಂಸೆ ಕೊಡ್ತಾ ಇದೆಯಾ? ನನ್ನ ಹೆಂಡ್ತಿನ ಹೊಡೆದ್ಬಿಟ್ಟಿದ್ದೀನಿ. ಅವಳು ಏನು ಮಾಡ್ತಾ ಇತ್ತಾಳೋ ಏನೋ. ಅವಳು ತುಂಬ ಅಮಾಯಕಳು, ಅವಳಿಗೆ ಏನೂ ಗೊತ್ತಾಗಲ್ಲ. ಅವಳೇ ನನ್ನ ಪ್ರಪಂಚ. ಅದಕ್ಕೆ ರಘು ನಾನು ಹೇಳಿದ್ದು, ಅವಳೊಬ್ಳು ಪೆದ್ದಿ, ಅವಳಿಗೇನು ಗೊತ್ತಾಗಲ್ಲ. ನೀನು ನನ್ನ ಮದುವೆ ಆಗು ರಘು. ಇಲ್ಲ, ನಾನು ನನ್ನ ಹೆಂಡ್ತಿಗೆ ಮೋಸ ಮಾಡಲ್ಲ. ಅವಳು ತುಂಬ ಒಳ್ಳೆಯವಳು. ಅವಳು ಮಗು ಥರ ಮಗು ಥರ ಮಗು ಥರ ಅಂದ್ಬಿಟ್ಟು ನನ್ನ ಕೈಲೊಂದು ಮಗು ಕೊಟ್ಟಲ್ಲ ನೀನು. ನಾನು ಹೇಳ್ತಾ ಇದ್ದೀನಲ್ಲ ಲಕ್ಷ್ಮಿ, ಮಗು ಎಲ್ಲಿದೆ ಕರ್ಕೊಂಬ ಅಂತ. ಹಾಂ, ನೀನು ಪರಿಚಯ ಆದಾಗಿಂದ ಹೇಳ್ತಾ ಇದ್ದೀನಿ ತಾನೆ, ಮಗು ಕರ್ಕೊಂಬ ಅಂತ. ನಾನು ಹಾಸ್ಟೆಲಲ್ಲಿ ಬಿಟ್ಟಿದ್ದೀನಿ ರಘು. ಮಗು ಹೆಂಗಿದೆ ಗೊತ್ತಾ? ಸೇಮ್ ನಿನ್ ಥರನೇ ಇದೆ, ನಿನ್ ಥರ ಕ್ಯೂಟ್ ಕ್ಯೂಟಾಗೇ ಇದೆ. ಎಷ್ಟೊಂದು ಕ್ಯೂಟಿ ಇದ್ದಾಳೆ ಗೊತ್ತಾ ಅವಳು? ಹಾಂ, ಕರ್ಕೊಂಬರ್ತೀನಿ ನಾನು. ಕರ್ಕೊಂಬ ಹೋಗು, ಆಮೇಲೆ ಬೇಕಂದ್ರೆ ನಿಂಗೆ ತಾಳಿ ಕಟ್ತೀನಿ, ಕರ್ಕೊಂಬ. ನಾನು ಹೇಳಿದ್ನಲ್ಲ ಅವಳನ್ನ ಪದೇ ಪದೇ ಹೊರಗಡೆ ಕರ್ಕೊಂಬರಕ್ಕಾಗಲ್ಲ ಅಂತ. ಹಾಂ, ಹಾಸ್ಟೆಲಲ್ಲಿ ತುಂಬ ಸ್ಟ್ರಿಕ್ಟ್ ಇದೆ. ಸರಿ ಲಕ್ಷ್ಮಿ, ನಾನು ಮನೆಗೆ ಹೋಗ್ಬೇಕು, ನಂಗೆ ಇಲ್ಲಿರಕ್ಕೆ ಇಷ್ಟ ಇಲ್ಲ. ರಘು, ಇವತ್ತು ಒಂದು ದಿವಸ ಇರು ರಘು, ಹೋಗಿ ಅಂತೆ. ಇಲ್ಲ, ನಾನು ಇರಲ್ಲ, ನನಗೆ ನಿನ್ನ ಮೇಲೆ ನಂಬಿಕೆ ಇಲ್ಲ. ಸುಮ್ಮನೆ ಇಲ್ಲ ಸಲ್ಲದ ಆರೋಪ ಮಾಡ್ತೀಯ. ನಾನು ಹೋಗ್ಬೇಕು ಮನೆಗೆ. ಪ್ಲೀಸ್ ರಘು, ಇರು ರಘು, ಇವತ್ತೊಂದು ದಿವಸ ನನ್ನ ಜೊತೆ ಇರು ರಘು. ಇರಲ್ಲ ಅಂತ ಹೇಳಿದ್ನಲ್ಲ, ಏನೋ ನಿಂದು ಗಾಂಚಲಿ? ನೀನಿರಲ್ಲ ಇಲ್ಲಿ ಅಂತ ಹೇಳಿದ್ರೆ ನಿನ್ನ ಮಾನ ಮರ್ಯಾದೆ ಎಲ್ಲ ತೆಗಿತೀನಿ, ಆಯ್ತಾ? ಥೂ ಚಂಡಾಲಿ, ಇಲ್ಲ ಸಲ್ಲದ್ದೆಲ್ಲ ನನ್ನ ತಲೆ ಮೇಲೆ ಆಗ್ತಾ ಇದೆಯಾ? ಹಾಂ, ನನಗೆ ಬರ್ತಾ ಇರೋ ಕೋಪಕ್ಕೆ ನಿನ್ನ ಕತ್ತಿಸ್ಗೆ ಸಾಯಿಸ್ಬೇಕು ಅನ್ಸುತ್ತೆ, ಅಷ್ಟು ಕೋಪ ಬರ್ತಾ ಇದೆ ನಿನಗೆ. ಆಲ್ರೆಡಿ ನಾನು ಲೆಟರ್ ಬರೆದಿಟ್ಟಿದ್ದೀನಿ. ನಾನು ಇಲ್ಲಿಗೆ ಬಂದಿದ್ದ ತಕ್ಷಣವೇ, ನೀನು ನೋಡಿದ ತಕ್ಷಣ ಲೆಟರ್ ಬರೆದಿಟ್ಟಿದ್ದೀನಿ, ನನಗೇನೇ ಆದರೂ ನೀನೇ ಕಾರಣ ಅಂತ, ಆಯಿತಾ? ನೋಡು ಲಕ್ಷ್ಮಿ, ನಾನೇನು ತಪ್ಪು ಮಾಡಿಲ್ಲ. ಅವತ್ತು ಡ್ರಿಂಕ್ಸ್ ಮಾಡಿದ್ದೆ ನಿಜ, ಆದರೆ ನಿನ್ನನ್ನು ಮುಟ್ಟಿಲ್ಲ ನಾನು. ನೀನು ಸುಳ್ಳು ಅಪವಾದ ಆಗ್ತಾ ಇದೆಯಾ ನನ್ನ ಮೇಲೆ? ನಿನಗಂತೂ ದೇವ್ರು ಒಳ್ಳೇದು ಮಾಡಲ್ಲ. ಇಲ್ಲ ರಘು, ನೀನು ನನ್ನನ್ನು ಹಾಳು ಮಾಡಿರೋದು ನಿಜನೇ.
ಇದಕ್ಕೇನೋ ಒಂದು ಪರಿಹಾರ ಮಾಡಬೇಕಲ್ಲ. ಹಾಂ, ಏನು ಮಾಡೋದು ಏನು ಮಾಡೋದು ಏನು ಮಾಡೋದು ಅಂತ ತಿಳಿತಾನೆ ಇಲ್ಲಲ್ಲ.
ರಘು, ಊಟ ಮಾಡಿಸ್ಲಾ ನಿನಗೆ? ಬೇಕಾಗಿಲ್ಲ ನನ್ಗೆ ಊಟ. ನನ್ನ ಹೆಂಡತಿ ಕಾಯ್ತಾ ಇರ್ತಾಳೆ, ನಾನು ಹೋಗ್ಬೇಕು. ನೀನು ಇವತ್ತೇನಾದರೂ ಮನೆಯಿಂದ ಹೊರಗಡೆ ಹೋಗಿದೀಯಾ ಅಂತಂದ್ರೆ ನಾನಂತೂ ನಿನ್ನನ್ನಂತೂ ಸುಮ್ಮನೆ ಬಿಡಲ್ಲ, ನೋಡ್ಕೊ. ರಘು ಬಾ, ರೂಮಲ್ಲಿ ಮಲ್ಕೊಳ್ಳೋಣ. ಬೇಕಾಗಿಲ್ಲ ನನಗೆ. ಸ್ವಲ್ಪ ಆದ್ರೂ ಊಟ ಮಾಡಿ ರಘು. ಬೇಡ ಅಂತ ಹೇಳಿದ್ನಲ್ಲ. ಮಲ್ಕೊ ಮಲ್ಕೊ, ನಿನ್ನನ್ನಂತೂ ಬಿಡೋ ಮಾತೇ ಇಲ್ಲ.
ಅಯ್ಯೋ, ಎಂಥ ಇಕ್ಕಟ್ಟು ಸಿಕ್ಕಾಕೊಂಬಿಟ್ಟಪ್ಪ. ಹಾಂ, ಏನು ಮಾಡೋದು ಇವಾಗ? ಏನಾದರೂ ಮಾಡೇಬೇಕಲ್ಲ. ಇವನ್ ಇಲ್ಲಿಂದ ಕರ್ಕೊಂಡು ಹೋಗ್ಬೇಕಲ್ಲ. ಇವನ್ನ ಇಲ್ಲಿಂದ ಕರ್ಕೊಂಡು ಹೋಗ್ಕೂಡ್ದು, ಇವಳನ್ನ ಇಲ್ಲಿಂದ ಓಡಿಸ್ಬೇಕು. ಏನಾದರೂ ಮಾಡೇಬೇಕು. ಮಾಡ್ತೀನಿ ಮಾಡ್ತೀನಿ.
ನಗು ಬನ್ನಿ ಇಲ್ಲ ಇತ್ತದಾಯಿತು. ನಾನು ಇತ್ತದಳ ಬಂದಿದ್ದೀನಲ್ಲ, ಯಾತ ಬನ್ನಿಲ್ಲ ನಗು? ಹಾ ಲೇ ಸರಸ್ವತಿ, ಲೇ ಮಲ್ಕೋ ಹೋಗಿ, ಹೋಗು ಮಲ್ಕೋ ಹೋಗು, ತಿನ್ಬಿಟ್ಟು ಬತ್ತಾನ ಹೋಗು, ಎತ್ತು ಹೋಗಲ್ಲ ಅವನು.
ಇಲ್ಲ ತಮ್ಮ ತಮ್ಮ, ನಗು ಏನೋ ಮಾತಾಡೋ ಅಂತ ಅಂತದ್ನಂತ ಏನ್ ಮಾಡೋದು? ಆ ನಗು ಏನೋ ನಾವು ನಮ್ಮ ಮದುವೆ ಆಗಿತ್ತು ಬಂದಿತ್ರ.
ಅಯ್ಯೋ ಆಗ್ಬಿಟ್ಟು ಬಂದ್ರೆ ಏನ್ ಮಾಡಕತ್ತದ ಹೋಗು. ಇವಾಗ ನಿಮ್ಮ ಅಪ್ಪನ ಇಬ್ಬರೇನ್ರಿ ಕಟ್ಕೊಂಡಿಲ್ಲ? ಹಾ.
ಬೇಡ ತಮ್ಮ ತಮ್ಮ, ನಗು ಮದುವೆ ಆಗಿತ್ತು ಬಂದಿಡ, ನಾನು ಇಡಲ್ಲ, ತಾತೀನಿ ನಾನು, ತಾತೀನಿ ನಾನು, ನಗು ಮದುವೆ ಆಗಿತ್ತು ಬಂದಿಡ.
ಲೇ ಅವಳು ಯಾರೋ ಏನೋ ಏನ್ ಕತೆನೋ ಹೋಗಿ ನಡಿ, ಎತ್ತಿನ ನಡಿ, ಎಷ್ಟೊತ್ತಾಯ್ತು, ತಿಂದ್ಬಿಟ್ಟು ಮಲ್ಕ ನಡಿಯೇ.
ನಗು ಬಂದೇಳಿ, ನಗು ಬಂದ್ಮೇಲೆ ನಾನು ಊಟ ತಿಂತೀನಿ.
ಏ 11 ಗಂಟೆ 11:30 ರಾತ್ರಿ ಆಗೋಗದಿ, ಅವ್ನು ಎಲ್ಲಿ ಬರ್ತಾನೆ? ಬೆಳಗ್ಗೆ ಬರ್ತಾನೆ, ನಡಿ ನಡಿಯೇ.
ನಗು ಬೇಡ ಹೊಡ್ಕು, ನಾನು ಇದ ತೂತ ನಿಂತೀನಿ, ನೀನು ಹೋಗು ನಿಮ್ಮ ಮಕ್ಕ ಹೋಗು. ಓ ಪಚ ಹೋಗಿ ನೀನು ತಿನ್ನ, ಒಬ್ಬ ತಿನ್ನು ನೀನು.
ನಾನು ತಿಂದಿದ್ದೀನಿ, ನಡಿಯೇ.
ನಾನು ಬರಲ್ಲ ತಮ್ಮ ತಮ್ಮ, ನಗು ಬಲ್ಲಿ ಆಮೇಲೆ ಬರ್ತೀನಿ ನಾನು.
ಅವನಟ್ಟೆ ಉದ್ಯೋಗ ಹೋಗು. ಅದೇನು ಬಂತು ಈ ಕಾಲದಾಗ ಅವನ ದೂರ ಬುತ್ತಿ ಊಟದಾಗಿಂದ ಇಲ್ಲ. ಒಂದು ಹೆಣ್ಮಕ್ಳನ್ನ ಮಾತಾಡ್ತಾನಲ್ಲ, ಒಬ್ಬನ ಕಣ್ಣೆತ್ತಿ ನೋಡ್ದವನಲ್ಲ, ಇವಾಗ ಏನು ಬಂತಮ್ಮ ಇವನ್ಕ ಬರಬಾರ್ದು ದುರ್ಬುದ್ಧಿ. ನಾನು ಹೊಟ್ಟೆಗೆ ಒಳ್ಳೆ ಮಗನ ಉಟ್ಬಿಟ್ನಲ್ಲ ಅಂತ ಸಂತೋಷವಾಗಿದ್ನಿ. ಏನು ಕೆಲಸ ಮಾಡ್ತಾನೆ ನೋಡಮ್ಮ. ಹಾಂ, ಇಷ್ಟೊತ್ತಾಯ್ತು ಇನ್ನೂ ಮನೆಗೆ ಬಂದಿಲ್ಲ ಅವನು. ಅಯ್ಯೋ ಎಲ್ಲ ನೋಡ್ಕೊಂಡು ಹೋಗಮ್ಮ, ಏನು ಮಾಡಲಿ ನಾನು? ಏನು ಬುದ್ಧಿ ಹೇಳಕತ್ತದ? ಏನು ಎಳೆ ಮಗುವ ಒಂದೇಟ್ ಹಾಕ್ಬಿಟ್ಟು ಬುದ್ಧಿ ಹೇಳಕ್ಕ? ಮದುವೆ ಆಗದೆ ಇನ್ನೇನು ಮಕ್ಳಾಗೋ ಟೈಮು. ಇವಾಗ ಇವ್ನು ಈ ಪಾಟಿಗೆ ಬೀಳ್ತಾವನಂದ್ರೆ ನಾನು ಏನು ಮಾಡಲಿ? ಊರಾಗಿನ ಜನಗಳು ಆಡಬಾರ್ದು ಮಾತಾಡಿ ಆಡ್ತಾವ್ರೆ, ನಾನು ಏನು ಮಾಡಲಿ ಹೇಳು?
ನೀನು ಪತ್ತೆ ಹೋಗು ತಮ್ಮ ತಮ್ಮ, ಪತ್ತೆ ಹೋಗು ನೀನು, ಹೋಗ್ ನೀನು ಪತ್ತೆ ಹೋಗು. ನಗು ಬರ್ತಾನೆ, ಊಟ ಇಬಿಟ್ಟ ನಾನು ತಿಂತೀನಿ ಹೋಗು.
ನನ್ನ ಮಾತು ಕೇಳಮ್ಮ, ನನ್ನ ಮಾತು ಕೇಳಿ. ಅವ್ನು ಬರಲ್ಲೇ ಬರಲ್ಲ ಅವನು. ಆಗಿದ್ದಾಗೋಯ್ತು, ಇನ್ನೇನು ಮಾಡೋಕತ್ತದ ಹೋಗು. ಅವನೆಲ್ಲ ಅವಳು ನಿಕ್ಕೊಂಬಿಟ್ಟವನು ಹೋಗಮ್ಮ, ಅವಳ ಹತ್ರ ಏನೋ ಸಂಬಂಧ ಇಕ್ಕೊಂಡವನೇ, ಇಕ್ಕೊಂಡವನ ಅವನ ಹತ್ರ ಸಂಬಂಧ ಇಲ್ಲ ಅಂತಂದಿದ್ರೆ ಅವನು ಅವಳ ಮನೆಗೆ ಇಷ್ಟೊತ್ತು ಗಂಟೆ ಇರಬೇಕು ಅಂತಂದ್ರೆ ಇನ್ನೇನು ಕಾರಣ?
ಅಂದೆಲ್ಲ ಮಾತಾ ಬರ ತಮ್ಮ ತಮ್ಮ, ನಗು ಅಲ್ಲ ಅವನು, ನಗು ನನ್ನ ತಮ್ಮ ಮಾರಲ್ಲ. ನಗು ಬರ್ತಾನೆ, ನಗು ಬರ್ತಾನೆ, ಊಟ ಇಕ್ತೀನಿ. ನಗು ನಮ್ ಬಿಟ್ಬಿಟ್ಟು ಎಲ್ಲೂ ಅಲ್ಲ, ನಗು ಬರ್ತಾನೆ. ನಗು ಕಾಯಿ ಏನೋ ತತ್ತ ಬಂದದ ಅದಕ್ಕೆ ಅವನು ಅಂದು ಮಾತಾಡೋದು, ಇಲ್ಲ ಅಂದಿದ್ರೆ ಅಂದೆಲ್ಲ ಮಾರಲ್ಲ. ನಗು ಅಲ್ಲ ಅವನು.
ಹ್ಞೂ, ನಾನು ನನ್ನ ಗಂಡನ ಹಂಗೆ ಅನ್ಕೊಂಡಿದ್ದು ಒಳ್ಳೆಯವನು ಒಳ್ಳೆಯವನು ಅಂತ. ನೋಡ್ದ ಎಂಥದ ಕೆಲ್ಸಕ್ಕೆ ಮಾಡ್ತಾರೆ ಇವ್ರು? ಹಾ, ನಿನ್ನಂಗೆ ಅನ್ಕೊಂಡಿದ್ದು ನಾನು, ಅಯ್ಯೋ ನನ್ನ ಗಂಡ ಒಳ್ಳೆಯವನು ಒಳ್ಳೆಯವನು ಅಂತ. ಎಲ್ಲ ಹೋಗ್ಕೊಂಡು ನಡಿ, ಮಲ್ಕ ನಡಿ. ಇವ್ರ ವಂಶ ಇದು ಹೋಗ್ತೇನೆ ಇಷ್ಟು ನಡಿ. ದರಿದ್ರ ಮುಂಡವು, ದೊಡ್ಡ ದರಿದ್ರ ಮುಂಡವು. ಥೋ, ಇವ್ರ ಮಕ್ಕಳು ಮುಚ್ಚೋಗ. ಕಂಡೋರ್ ಹೆಣ್ಣು ಮಕ್ಳನ್ನ ತಂದು ಕಣ್ಣೀರು ಹಾಕ್ಸ್ತಾರೆ, ಉದ್ಧಾರ ಆಗ್ತಾರೆ ಇವ್ರು? ಉದ್ಧಾರ ಆಗಲ್ಲ, ಸರ್ವನಾಶ ಆಗೋಗ್ಬಿಡ್ತಾರೆ. ನಡಿಯೇ. ಈ ಆಟಕ್ಕೆ ಆಡಕ ಕಂಡೋರ್ ಹೆಣ್ಣು ಮಕ್ಳನ್ನ ಏನಕ್ಕಮ್ಮ ತರಬೇಕು? ಏನಕ್ಕೆ ತರ್ಬೇಕು ಹೇಳು? ಅವ್ರು ಹಾಕೋ ಕಣ್ಣೀರೇ ಅವ್ರಿಗೆ ಶಾಪ. ಅದಕ್ಕೆ ನಮ್ಗಿಂತ ಪಾಡು ಬಂದಿರೋದು. ಅದೆಷ್ಟು ಜನ ಹೆಣ್ಮಕ್ಳು ಕಣ್ಣೀರು ಶಾಪ ತಗುಲ್ತಾ ಇದ್ವ ನಮ್ಕ.
ತಮ ತಮ್ಮ ತಳ್ಳಿಡ ಇರು ತಮ ತಮ್ಮ, ನಗುನ ಬಯ್ಯಾರ ನೀನು, ನಗು ಅಲ್ಲ ಅವನು ಬರ್ತಾನೆ ತುಮ್ಮೇಡ ನೀನು ಮಾತಾ ಬರ ನೀನು.
ಮಾತಾಡ್ಬೇಡ, ಮಾಡೋದೆಲ್ಲ ಮಾಡ್ತಾವನೆ.
ನಾನು ಹೋಗಿ ನಮ್ಮ ಲಪ್ಪನ್ ತನ ಹೇಳ್ತೀನಿ, ಲಪ್ಪ ಇನ್ನೂ ನಗು ಬಂದಿಲ್ಲ ಅಂತ.
ಹೇಳ್ಬೇಡ ಕಲ್ದಿರೆ, ವಯಸ್ಸಾಗದೆ ನೆಮ್ಮದಿಗೆ ಇಲ್ಲಿ ಅಪ್ಪನ ಸಾಯೋ ಕಾಲದಾಗ ಯಾಕೆ ಅಪ್ಪನ ಪ್ರಾಣ ತಿಂತೀರ ಎಲ್ಲಾರು ಹೋಗಿ? ಹೇಳ್ಬೇಡ ಕಲ್ದಿರಿರೋ, ಅದ್ಯಾವಾಗ ಬರ್ತಾನೋ ಬರ್ಲಿ.
ಹೌದಲ್ಲ, ನಮ್ಮ ಲಪ್ಪನ್ತ ಬೇದಾಡ ಮಾಕುದು ಏನು ಹಾಕುದು ನಮ್ಮ ಲಪ್ಪನ್ತ.
ಏನು ಹೇಳ್ಬೇಡ, ಏನು ಹೇಳ್ಬೇಡ.
ಹೇಳಲ್ಲ ನಾನು, ಏನು ಹೇಳಲ್ಲ.
ಮುಂದುವರಿಯೋದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ದಯವಿಟ್ಟು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.